ಅವಲಕ್ಕಿ ಮಾಡೋಕ್ಕೆ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಇಬ್ಬರಿಗೆ ಮಾಡೋಕ್ಕೆ ಅಂತೇಳಿ ಕಾಲು ಕೆ ಜಿ ಅವಲಕ್ಕಿ ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ತಿದ್ದೀನಿ ಇವಾಗ. ಸಾಸಿವೆ, ಜೀರಿಗೆ ಹಾಕಿ ಕರಿಬೇವು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಇವಾಗ. ಈರುಳ್ಳಿ ಹಾಕಿದ್ದೀನಿ ಇವಾಗ. ಇವಾಗ ಫ್ರೈ ಮಾಡೋಣ ಇದನ್ನು. ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಣ್ಣು ಹಾಕೋಣ. ಆಮೇಲೆ ಉಪ್ಪು ಹಾಕೋಣ. ಉಪ್ಪು ಹಾಕಿ ಕೈ ಆಡೋಣ ಒಂದು ಸ್ವಲ್ಪ. ಆಮೇಲೆ ಅರಿಶಿನ ಪುಡಿ ಹಾಕೋಣ. ಕೈ ಆಡಿಸಿ ಇನ್ನೊಂಚೂರು ಇನ್ನು ಸ್ವಲ್ಪ ಫ್ರೈ ಆದಮೇಲೆ ಅಕ್ಕಿ ತೊಳೆದು ಇಟ್ಕೊಳ್ಳೋಣ. ಅವಲಕ್ಕಿ ತೊಳೆದು ಅವಲಕ್ಕಿ ತೊಳೆದಿದ್ದಾಯಿತು. ಈ ಥರ ಉದುರಾಗಿರಬೇಕು. ಇವಾಗ ಒಗ್ಗರಣೆಗೆ ಹಾಕಿ ಕಲ್ಸ್ಕೊಳ್ಳೋಣ ಅವಲಕ್ಕಿನ. ಕಲಸಿದ್ದಾಯಿತು ಇವಾಗ.
ಏನು ಒಯ್ಯಿದು?